ಲಿಂಗಾಯಕ್ಯ ಬಸಕುಮಾರ ಶಿವಯೋಗಿಗಳವರ ಪುಣ್ಯಸ್ಮರಣೋತ್ಸವ ಹಾಗೂ ಶರಣ ಸಂಸ್ಕೃತಿ ಉತ್ಸವದ ಪೂರ್ವಭಾವಿ ಸಭೆ. ಶರಣ ಸಂಸ್ಕೃತಿ ಉತ್ಸವ ಅದ್ಧೂರಿಯಾಗಿ ಆಚರಿಸಲು ನಿರ್ಧಾರ. ಬಸವ ಶ್ರೀ ಪ್ರಶಸ್ತಿಗೆ ಸುಧಾ ವರಗಿಸ್ ಆಯ್ಕೆ. ಹುಲಸೂರು ಪಟ್ಟಣದ ಗುರು ಬಸವೇಶ್ವರ ಸಂಸ್ಥಾನ ಮಠದ ಲಿಂಗಾಯಕ್ಯ ಬಸಕುಮಾರ ಶಿವಯೋಗಿಗಳವರ 49ನೇ ಪುಣ್ಯಸ್ಮರಣೋತ್ಸವ ಹಾಗೂ ಶರಣ ಸಂಸ್ಕೃತಿ ಉತ್ಸವ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯನ್ನು ಮಠದ ಪೀಠಾಧಿಪತಿ ಶ್ರೀ ಡಾಕ್ಟರ್ ಶಿವಾನಂದ ಸ್ವಾಮೀಜಿ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಬರುವ ಜನವರಿ 3 ರಿಂದ ಜನವರಿ 11 ವರೆಗೆ ಪ್ರವಚನ, ಮೆರವಣಿಗೆ, ಪುಣ್ಯಸ್ಮರಣೋತ್ಸವ, ಶರಣ ಸಂಸ್ಕೃತಿ ಉತ್ಸವ ಸೇರಿದಂತೆ ವಿವಿಧ ಕಾರ್ಯಕ್ರಮಗಳು ನಡೆಯಲಿದ್ದು, ಪ್ರಚಾರ ಸಮಿತಿ, ಸ್ವಾಗತ ಸಮಿತಿ, ವೇದಿಕೆ ಸಮಿತಿ, ಪ್ರಸಾದ ಸಮಿತಿ ಸೇರಿದಂತೆ ವಿವಿಧ ಸಮಿತಿಗಳನ್ನು ರಚನೆ ಮಾಡಲಾಯಿತು. ಡಾಕ್ಟರ್ ಶಿವಾನಂದ ಸ್ವಾಮೀಜಿ ಮಾತನಾಡಿ, 9 ದಿನಗಳ ಪರ್ಯಂತರ ನಡೆಯುವ ಪುಣ್ಯಸ್ಮರಣೋತ್ಸವ ಹಾಗೂ ಶರಣು ಸಂಸ್ಕೃತಿ ಉತ್ಸವ ಕಾರ್ಯಕ್ರಮ ಅದ್ಧೂರಿ ಹಾಗೂ ವೈಭವ ಮತ್ತು ಅರ್ಥಪೂರ್ಣವಾಗಿ ಆಚರಿಸಲಾಗುವುದು. ಜನವರಿ 3 ರಿಂದ ಜನವರಿ 9 ವರೆಗೆ ಪ್ರತಿದಿನ ರಾತ್ರಿ ಪ್ರವಚನ ನಡೆಯಲಿದ್ದು, ಜನವರಿ 10, ಜನವರಿ 11 ವೇದಿಕೆ ಕಾರ್ಯಕ್ರಮ ನಡೆಯಲಿದೆ ಎಂದು ಶ್ರೀಗಳು ತಿಳಿಸಿದ್ದಾರೆ. ಪದ್ಮಶ್ರೀ ಪ್ರಶಸ್ತಿ ಪಡೆದ ಸುಧಾ ವರಗಿಸ್, ಶ್ರೀ ನಿಜಗುಣಾನಂದ ಸ್ವಾಮೀಜಿ, ಮೈಸೂರು ಜ್ಞಾನ ಪ್ರಕಾಶ ಸ್ವಾಮೀಜಿ ಸೇರಿದಂತೆ ವಿವಿಧ ಮಠಾಧೀಶರು, ಸಾಹಿತಿಗಳು, ಕಲಾವಿದರು, ಜನಪ್ರತಿನಿಧಿಗಳು, ರಾಜಕೀಯ ನಾಯಕರು ಆಗಮಿಸುತ್ತಿದ್ದಾರೆ ಎಂದು ಹೇಳಿದರು. ಮಾಜಿ ಜಿಪಂ ಸದಸ್ಯ ಮಲ್ಲಪ್ಪ ದಬಾಲೆ ಮಾತನಾಡಿ, ಬಸವಕುಮಾರ ಶಿವಯೋಗಿಗಳು ಪವಾಡ ಪುರುಷರಾಗಿದ್ದರು. ಅವರು ಹಾಕಿಕೊಟ್ಟ ಮಾರ್ಗದಲ್ಲಿ ನಡೆದರೆ ಜೀವನ ಸಾರ್ಥಕವಾಗುತ್ತದೆ ಎಂದರು. ಶ್ರೀಗಳ ಪುಣ್ಯಸ್ಮರಣೋತ್ಸವ ಹಾಗೂ ಶರಣ ಸಂಸ್ಕೃತಿ ಉತ್ಸವ ಅದ್ಧೂರಿಯಾಗಿ ಆಚರಿಸೋಣ ಎಂದರು. ಕಲ್ಯಾಣ ಬಸವ ಶ್ರೀ ಪ್ರಶಸ್ತಿಗೆ ಸುಧಾ ವರಗಿಸ್ ಆಯ್ಕೆ. ಸುಧಾ ವರಗಿಸ್ ಅವರು ಸರ್ಕಾರದ ಯಾವುದೇ ಸಹಾಯ ಸಹಕಾರ ಪಡೆಯದೆ ಕಡು ಬಡತನದಲ್ಲಿ ಶಿಕ್ಷಣದಿಂದ ದೂರ ಉಳಿದ ಸಾವಿರಾರು ಬಡ ಮಕ್ಕಳಿಗೆ ಉಚಿತ ಶಿಕ್ಷಣ ನೀಡಿ ಅವರಿಗೆ ದಾರಿ ದೀಪವಾಗಿದ್ದಾರೆ. ಪದ್ಮಶ್ರೀ ಪ್ರಶಸ್ತಿ ಪಡೆದ ಸುಧಾ ವರಗಿಸ್ ಅವರಿಗೆ ಕಲ್ಯಾಣ ಬಸವ ಶ್ರೀ ಪ್ರಶಸ್ತಿಗೆ ಆಯ್ಕೆ ಆಗಿದ್ದಾರೆ. ಪ್ರಶಸ್ತಿ ಜೊತೆಗೆ 50,000 ನೀಡಿ ಗೌರವಿಸಲಾಗುವುದು ಎಂದು ಶ್ರೀಗಳು ತಿಳಿಸಿದ್ದಾರೆ. ಜಿಪಂ ಮಾಜಿ ಸದಸ್ಯ ಸುಧೀರ ಕಾಡಾದಿ, ವಾಸು ಅಕಾಡೆಮಿ ಮುಖ್ಯಸ್ಥ ಮೋನೇಶ ಪಂಚಾಳ, ಸರ್ಕಾರಿ ವಕೀಲ ಬಾಲಾಜಿ ಆದೇಪ್ಪ, ಬಾಬುರಾವ ಗೌಂಡಗಾವೆ, ಶ್ರೀಮಂತರಾವ ಜಾನಬಾ, ಆಕಾಶ ಖಂಡಾಳೆ, ರಾಜಕುಮಾರ ನೀಡುದೆ ಮಾತನಾಡಿದ್ದರು. ಸಭೆಯಲ್ಲಿ ಪ್ರಮುಖರಾದ ಗೋವಿಂದರಾವ ಸೋಮವಂಶಿ, ರಾಮರಾವ ಮೋರೆ, ಚಂದ್ರಶೇಖರ ತೊಗರಗೆ, ಬಾಬುರಾವ ಮಲೋದೆ, ರಮೇಶ ಭೋಪಳೆ, ವೀರಯ್ಯ ಪತ್ರಿ, ಬಸವರಾಜ ಜಡೆಗೆ, ಶಿವಕುಮಾರ ಕಾಡಾದಿ, ಬಸವರಾಜ ಹಾರಕೂಡೆ, ಪ್ರವೀಣ ಕಾಡಾದಿ, ಜಗನ್ನಾಥ ಭೋಪಳೆ, ಸೋಮನಾಥ ನಂದಗೆ, ರಮಾಕಾಂತ ತೋಟದ, ಕಲ್ಯಾಣಿ ದಾನಾ, ನಟರಾಜ ಆದೇಪ, ಅಮಿತ ಸ್ವಾಮಿ ಸೇರಿದಂತೆ ಅನೇಕರು ಹಾಜರಿದ್ದರು.